ಸರ್ಕಾರಿ ಸೇವೆಯನ್ನು ಮಾಡಿ ನಿವೃತ್ತಿಯನ್ನು ಹೊಂದಿರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಶ್ರೀ ಸಾಮಾನ್ಯ ಆಗಿರ್ಬೋದು, ಸರ್ಕಾರಿ ನೌಕರರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಎಲ್ಲರಿಗೂ ಕೂಡ ಆರೋಗ್ಯ ಅತಿ ಪ್ರಮುಖವಾದಂಥ ವಿಷಯ. ಸೊ ನಾವು ಸರ್ಕಾರಿ ನಿವೃತ್ತ ನೌಕರರ ಕೇಂದ್ರ ಸಂಘದಿಂದ ಒಂದು ವರ್ಷದಲ್ಲಿ 2 ಬಾರಿ 3 ಬಾರಿ ಉಚಿತ ಆರೋಗ್ಯ ತಪಾಸಣೆ ಮತ್ತು ಕಣ್ಣಿನ ತಪಾಸಣೆ, ಎಲ್ಲ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ತಪಾಸಣೆಯನ್ನು ನಾವು ಉಚಿತವಾಗಿ ಶ್ರೀ ಸಾಮಾನ್ಯ ಆಗಿರ್ಬೋದು, ಹಿರಿಯ ನಾಗರಿಕರಾಗಿರ್ಬೋದು, ಸರ್ಕಾರಿ ನಿವೃತ್ತ ನೌಕರರಾಗಿರ್ಬೋದು, ಎಲ್ಲರಿಗೂ ಕೂಡ ನಾವು ಉಚಿತವಾಗಿ ಎಲ್ಲ ಆರೋಗ್ಯ ತಪಾಸಣೆಯನ್ನು ಮೊದಲಿಂದಲೂ ಕೂಡ ಮಾಡಿಸ್ಕೊಂಡು ಹೋಗ್ತಾ ಇದ್ದೇವೆ. ಇವತ್ತು ವಯಾ ವಿಕಾಸ್ ಮತ್ತು ಸರ್ಕಾರಿ ನಿವೃತ್ತಿ ನೌಕರರ ಸಹಯೋಗದೊಂದಿಗೆ ಸ್ಪರ್ಶ ಹಾಸ್ಪಿಟಲ್ನ ನುರಿತ ವೈದ್ಯರುಗಳು ಮತ್ತು ವಾಸನ್ ಐ ಕೇರ್ನ ನುರಿತ ವೈದ್ಯಾಧಿಕಾರಿಗಳು ಇವತ್ತು ನಮ್ಮ ಸರ್ಕಾರಿ ನಿವೃತ್ತ ನೌಕರರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಇವತ್ತು ಬೆಳಗಿನ ಕೂಡ 10 ಗಂಟೆಯಿಂದ ಪ್ರಾರಂಭವಾಗಿ ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದಾರೆ. ಸೊ ಆದ್ದರಿಂದ ನಮ್ಮ ಈ ಒಂದು ಅವಕಾಶವನ್ನು ಎಲ್ಲ ನಮ್ಮ ನಿವೃತ್ತಿ ನೌಕರರು ಮತ್ತು ಹಿರಿಯ ನಾಗರಿಕರು ಸದುಪಯೋಗ ಪಡಿಸಬೇಕು ಅಂತೇಳಿ ಅವರಲ್ಲಿ ನಾನು ಮನವಿ ಮಾಡ್ತೇನೆ.
ಹೋದೆ.
ಮೆತ್ತಗೆ ಮಾಡ್ತಾರೆ, ಕೇಳಿಸೋದಿಲ್ಲ.
ಅದೇನೆ ಲಾಸ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಸೊ ಇಗ್ನೋರ್ ಮಾಡಬೇಡಿ. ಸೊ ಜನರಲ್ ಚೆಕಪ್ ಮಾಡಿಸ್ಕೊಂಡು ಮಷೀನ್ ಟ್ರಯಲ್ ನೋಡ್ತೀನಿ ಅಂದ್ರೆ ನೋಡಿ ಒಂದ್ಸಲ.
Thank you.
ಆಮೇಲೆ ಲೆಫ್ಟ್ ಸೈಡಿಗೆ ಕೊಡ್ತಾರೆ.
ಆಯ್ತು ಆಯ್ತು.
ಮುಂದೆ. ಕೇಳಿಸ್ತಿದೆ ಸೌಂಡು? ಹಾಂ, ಕೈ ಎತ್ತಬೇಕು. ಇದೆಯಾ?
ಇದೆ ಸರ್.
ಹಾಂ. 135. 235.
We are all senior citizens.
ಅದೇ.
Only youngster.
ನಾವು 60 ಜಸ್ಟ್ ನಂಬರ್ ಅಂತಾರೆ. ಅದೊಂದು.
ಬೇರೆ ಪರ್ಸನ್ ನಿಂತ್ಕೊಳ್ಳಿ, ಹಾಗೆ. ಬನ್ನಿ ಅಣ್ಣ.
ನೌಕರರು ಮತ್ತು ಕುಟುಂಬ ಪಿಂಚಣಿದಾರರು ಇವತ್ತು ನಾವಿದ್ದೇವೆ. ಸರ್ಕಾರಿ ನಿವೃತ್ತ ನೌಕರರ ಸಂಘ ಸುಮಾರು 60-65 ವರ್ಷಗಳ ಹಿಂದೆ ಸ್ಥಾಪನೆಯಾಗಿ ಅಂದಿನಿಂದ ಇಂದಿನವರೆಗೂ ಕೂಡ ಸಾಕಷ್ಟು ಹಿರಿಯ ನಾಗರಿಕರಾಗಿರ್ಬೋದು ಅಥವಾ ಸರ್ಕಾರ ತರ್ತಕ್ಕಂಥ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡುವ ಹಿನ್ನೆಲೆಯಲ್ಲಿ ಜನಸಾಮಾನ್ಯರಿಗೆ ತಲುಪಿಸುವ ಹಿನ್ನೆಲೆಯಲ್ಲಿ ಸರ್ಕಾರಿ ನಿವೃತ್ತ ನೌಕರರು ಕೂಡ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ.
ತಮ್ಮ ಕರತಾಡದೊಂದಿಗೆ ಚಪ್ಪಾಳೆಯೊಂದಿಗೆ ಹರ್ಷೋದ್ಗಾರವನ್ನು ಮಾಡಬೇಕಾಗಿ ಪ್ರಾರ್ಥನೆ. ಈ ಸಮಾರಂಭದಲ್ಲಿ ಭಾಗವಹಿಸಿದಂತ ಡಾಕ್ಟರ್ ಎಲ್ ಭೈರಪ್ಪ, ಅಧ್ಯಕ್ಷರಾದ ಷಡಕ್ಷರಿಯವರು ಮತ್ತೆ ಎಲ್ಲ NGO ಸಂಸ್ಥೆಯವರು ಸಹ ಇದರ ಉದ್ಘಾಟನೆಯ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮ ಹಿರಿಯ ನಾಗರಿಕರ ಪರವಾಗಿ ಹಾಗೂ ನಿವೃತ್ತ ನೌಕರರ ಬಂಧುಗಳ ಪರವಾಗಿ ತಮ್ಮನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇನೆ.
ನೇತ್ರ ತಪಾಸಣಾ ಶಿಬಿರವನ್ನ ಮಾನ್ಯ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಭೈರಪ್ಪನವರ ನೇತೃತ್ವದಲ್ಲಿ ಇವತ್ತು ಆಯೋಜನೆಗೊಂಡಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಗೌರವಾನ್ವಿತ ಸರ್ಕಾರದ ನಿವೃತ್ತ ಕಾರ್ಯದರ್ಶಿಗಳಾಗಿರುವಂತಹ ಶಿವಯೋಗಿ ಕಳಸದ್ ಸರ್ ಅವರು ಚಾಲನೆ ಕೊಟ್ಟಿದ್ದಾರೆ. ಹಾಗೆ ಭೈರಪ್ಪನವರ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಹಾಗೆ ಹಾಸ್ಪಿಟಲ್ಸ್ ಸಿಇಒಸ್ಗಳೆಲ್ಲ ಕೂಡ ಬಂದಿದ್ದಾರೆ, ಮತ್ತೆ ಎಲ್ಲ ನಿವೃತ್ತ ಅಧಿಕಾರಿ ನೌಕರರು ಕೂಡ ಬಂದಿದ್ದೀರಾ. ತಮ್ಮೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆರೋಗ್ಯ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಬಹಳ ಮುಖ್ಯ. 60 ವರ್ಷ ಆದ್ಮೇಲೆ ಎಲ್ಲ ಕೂಡ ರಿಟೈರ್ಡ್ ಆಗ್ತೀವಿ. ರಿಟೈರ್ಡ್ ಆದ್ಮೇಲೆ ನಮ್ಮ ಆರೋಗ್ಯ ನಮ್ಮ ಕೈಲಿ ಇರಬೇಕಾಗ್ತದೆ. ಇರೋವರೆಗೆ ಕೂಡ ಸಾಕಷ್ಟು ಒತ್ತಡದಲ್ಲಿ ಕೆಲಸವನ್ನು ಮಾಡಿರ್ತೇವೆ. ಆಮೇಲೆ ಆರೋಗ್ಯ ಕಾಪಾಡ್ಕೊಳ್ಳೋದೇ ಒಂದು ದೊಡ್ಡ ಸವಾಲು ನಮಗೆ ಕೂಡ ಆಗಿರುತ್ತೆ. ಅದು 60ರಿಂದ 70, 80ರವರೆಗೆ ಒಂದು 20-30 ವರ್ಷಗಳ ಕಾಲ ನಮ್ಮ ಆರೋಗ್ಯ ಕಾಪಾಡಬೇಕಂದ್ರೆ ನಿಯಮಿತವಾಗಿ ತಪಾಸಣೆಗಳನ್ನು, ಪೂರಕವಾಗಿರುವಂಥ ಟ್ರೀಟ್ಮೆಂಟ್ಗಳನ್ನು, ಅದು ತುಂಬ ಕ್ರಿಟಿಕಲ್ ಕಂಡೀಷನ್ಗೆ ಹೋಗೋದಕ್ಕಿಂತ ಮುಂಚೆ ಕೂಡ ಪ್ರಿವೆನ್ಷನ್ ತಗೊಳ್ಳೋದು ಕೂಡ ಬಹಳ ಅವಶ್ಯಕತೆ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಭೈರಪ್ಪನವರು ಬಂದ ನಂತರ ನಿರಂತರವಾಗಿ ಬಹುಶಃ ಪ್ರತಿ ವರ್ಷಕ್ಕೊಂದೆರಡು ಕ್ಯಾಂಪ್ಸ್ಗಳನ್ನು ಮಾಡ್ತಾರೆ. ಯಾವುದೇ ದೊಡ್ಡೊಳ್ಳೆ ಹಾಸ್ಪಿಟಲ್ಸ್ಗಳಿದೆ ಅವ್ರ ಜೊತೆ ಟೈಅಪ್ ಮಾಡಿಕೊಂಡು ಆ ಕ್ಯಾಂಪನ್ನು ಮಾಡ್ತಾರೆ. ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೋ ಗೊತ್ತಿಲ್ಲ, ಅಷ್ಟು ಜನ ಅವಶ್ಯಕತೆ ಇರೋರಾದ್ರೂ ಕೂಡ ಇಲ್ಲಿ ತಗೊಳ್ತಾರೆ. ಈಗ 4.5-5 ಲಕ್ಷ ಜನ ಇದ್ರೆ ಎಲ್ಲರೂ ಬರ್ಲಿಕ್ಕೆ ಆಗಲ್ಲ. ಈ ಭಾಗದಲ್ಲಿ ಯಾರ ಹತ್ರ ಇದ್ದಾರೆ ಅಷ್ಟು ಜನಕ್ಕಾದ್ರೂ ಕೂಡ ಅನುಕೂಲ ಆಗುವಂತ ಒಂದು ಕೆಲಸವನ್ನು ಅವ್ರು ಮಾಡಿದ್ದಾರೆ ಅನ್ನೋದನ್ನ ಅಭಿನಂದಿಸಲಿಕ್ಕೆ ಬಯಸ್ತೇನೆ.
ಇದೇ ರೀತಿ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಈ ಥರದ ಕಾರ್ಯಕ್ರಮ ಕೂಡ ನಿವೃತ್ತ ನೌಕರ ಸಂಘದಿಂದ ಆಗ್ತಾ ಇದೆ. ಅಂದರೆ ಒಂದು ಸಂಘಟನೆ ಸುಮಾರು 4.5-5 ಲಕ್ಷ ಜನ ಇರುವಂಥ ಒಂದು ದೊಡ್ಡ ಸಮೂಹ, ಒಂದು ಕಲ್ಚರಲ್, ರಿಕ್ರಿಯೇಷನ್, ಸ್ಪೋರ್ಟ್ಸ್ ರಿಲೇಟೆಡ್ ಇರ್ಬೋದು, ಈ ಥರದ ಒಂದು ಹೆಲ್ತ್ ರಿಲೇಟೆಡ್ ಆಗಿ ಒಂದು ಕಾರ್ಯಕ್ರಮಗಳನ್ನು ಜಿಲ್ಲೆಗಳಲ್ಲಿ ಮಾಡೋದನ್ನು ಕೂಡ ನಾನು ಕೂಡ ಗಮನಿಸಿದ್ದೇನೆ. ವಿಶೇಷವಾಗಿ ಭೈರಪ್ಪನವರು ಅಧ್ಯಕ್ಷ ಆದ ನಂತರ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದೆ. ಇನ್ನೂ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅನ್ನುವಂಥ ಕೂಗು ನಿಮ್ಮ ಕಡೆಯಿಂದಲೂ ಕೂಡ ಇದೆ, ಎಲ್ಲ ಕಡೆಯಿಂದ ಇದೆ. ಅದೇ ಸರ್ಕಾರ ಸ್ಥಿತಿಗತಿ, ಇತಿಮಿತಿ, ಆರ್ಥಿಕ ಸ್ಥಿತಿಗಳು ಎಲ್ಲ ನೋಡಿಕೊಂಡು ಸರ್ಕಾರಗಳು ತೀರ್ಮಾನ ಮಾಡಬೇಕಾಗ್ತದೆ. ಆದರೆ ಪ್ರಯತ್ನ ಅನ್ನುವಂಥದ್ದು ನಿರಂತರವಾಗಿರ್ತದೆ. ಆ ನಿರಂತರವಾಗಿರುವಂಥ ಪ್ರಯತ್ನಗಳನ್ನು ನಿಮ್ಮ ಅಧ್ಯಕ್ಷ ಆಗಿರುವಂಥ ಭೈರಪ್ಪನವರು ಕೂಡ ಮಾಡ್ತಾ ಇರ್ತಾರೆ. ಬಹಳಷ್ಟು ಜನ ನಮಗೂ ಫೋನ್ ಮಾಡ್ತಾರೆ, ಸರ್ 70ರಿಂದ 80-10% ಜಾಸ್ತಿ ಆಯ್ತಾ, ಆರೋಗ್ಯ ಯೋಜನೆ ಯಾವಾಗ ಸರ್, ಅದ್ರ ಜೊತೆ 22ರಿಂದ ಮತ್ತೆ DCRG ಅದೆಲ್ಲ ಕಡಿಮೆ ಆಯ್ತು, ಅದ್ರದ್ದೇ ಯಾವಾಗ ಕ್ಲಿಯರ್ ಮಾಡಿಸ್ತೀರಾ, ನಿರಂತರವಾಗಿ. ಸೊ ಯಾವುದಕ್ಕೂ ಏನು ಈ ಥರದ ಒಂದು ಡಿಮ್ಯಾಂಡ್ಸ್ಗಳಿದ್ದಿದ್ದೆ. ಸೊ ಹಾಗಾಗಿ ಭೈರಪ್ಪನವ್ರು ಆಗಲೇ ಮಾತನಾಡಿದಾಗೆ ಹೆಲ್ತ್ ಸ್ಕೀಮ್ ನಾನು ಕೂಡ ಈಗ ಮೀಟಿಂಗ್ ಹೋಗ್ತಾ ಇದ್ದೆ, ನಮ್ಮದೇ ಕಾಂಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡಿ ನಿಲ್ಸಿದ್ದೀನಿ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಈ ಗೌರ್ಮೆಂಟ್ ಸಿಸ್ಟಮ್ ಹೆಂಗೆ ಅಂದರೆ ನಿಮಗೆಲ್ಲ ಕೂಡ ಗೊತ್ತಿದೆ, ನೀವು ಕೂಡ ಗೌರ್ಮೆಂಟ್ ಸಿಸ್ಟಮಲ್ಲಿ ಕೆಲಸ ಮಾಡಿದವರು, ಎಲ್ಲರೂ ಹಾಗೆ ಆಗ್ಬಿಟ್ಟಿದ್ದಾರೆ. ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ 24 ಅವರ್ಸ್ ಅಂತ ತರುತ್ತೆ, ನಮಗೆ ತರ ದುರ್ದೈವ, ಸರ್ಕಾರಕ್ಕೂ ಕಷ್ಟ, ಅಲ್ಲಿರೋ ಅಧಿಕಾರಿಗಳಿಗೂ ಕಷ್ಟ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇವಕ್ಕೆಲ್ಲ ಹೋರಾಟ ಮಾಡ್ಬೇಕಂತ ಒಂದೊಂದ್ಸಲ ಯೋಚನೆ ಬರುತ್ತೆ. ಆದರೆ ಸಣ್ಣ ಸಣ್ಣ ಕೆಲಸಕ್ಕೆ ಹೋರಾಟ ಮಾಡಿ ಬೆನಿಫಿಟ್ ತಗೊಳ್ಬೇಕಂತ ಕೂಡ ಅನಿಸುತ್ತೆ. ನಿನ್ನೆ ಕೂಡ ಮುಖ್ಯಮಂತ್ರಿಗಳು ಮೊನ್ನೆ ಸಂಜೆ ಮೈಸೂರಿನಲ್ಲಿ ನಮ್ಮ ಜೊತೆ ಕೂಡ ಸುಮಾರು 2 ಅವರ್ಸ್ ಇದ್ರು ಮೈಸೂರಿನಲ್ಲಿ. ಅದೇ ಇದೇ ಕಾರ್ಯಕ್ರಮ ನಮ್ಮ ನೌಕರ ಸಂಘಟನೆ ಅದನ್ನೇ ಹೇಳ್ತಾ ಇದೆ, ಇಲ್ಲ ಇಲ್ಲ ಬೇಗ ಈ ವಾರದಲ್ಲಿ ಪ್ರಾರಂಭ ಮಾಡಿಸ್ತೀನಿ ಹೆಲ್ತ್ ಸ್ಕೀಮ್ ಅಂತ ಹೇಳಿದ್ರು. ತಮ್ಮದು ಕೂಡ ಅಂತಿಮ ಹಂತಕ್ಕೆ ಬಂದಿದೆ. ಸೊ ಅದೆಲ್ಲ ಬಂದ್ರೆ ನಮಗಿಂತ ಮುಖ್ಯವಾಗಿ ನಿವೃತ್ತ ನೌಕರಿಗೆ ಇದು ಬಹಳ ಅವಶ್ಯಕತೆ ಇದೆ ಅನ್ನುವಂಥದ್ದು ಕೂಡ ಗೊತ್ತಿರೋ ವಿಚಾರ. ಬಹುಶಃ ಭೈರಪ್ಪನವರು ಅದರಿಂದ ಬಿದ್ದಿದ್ದಾರೆ, ನಾವು ಕೂಡ ಕೈ ಜೋಡಿಸಿದ್ದೇವೆ. ಚೀಫ್ ಸೆಕ್ರೆಟರಿಗಳ ಜೊತೆ ಮೀಟಿಂಗ್ ಆಗಿದೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಜೊತೆ ಮೀಟಿಂಗ್ ಆಗಿದೆ. ಬಟ್ ಕಾಂಟ್ರಿಬ್ಯೂಷನ್ ಕೊಡುವಂಥ ವಿಚಾರ ಇದೆಲ್ಲ ಕೂಡ ಒಂದು ಅಂತಿಮ ಹಂತಕ್ಕೆ ಬಂದು ಆ ಚಾಲನೆ ಆದ್ರೆ ಅಟ್ಲೀಸ್ಟ್ ಒಂದು ಮಿನಿಮಮ್ ಸರ್ವಿಸ್ಗಳು ಸಿಕ್ಕಿದ್ರೆ ಎಷ್ಟೋ ಜನ ಸಾಮಾನ್ಯ ಸಿ ದರ್ಜೆ ನೌಕರಿಗೆ ಅನುಕೂಲ ಆಗ್ತದೆ. ಕ್ಲಾಸ್ 1 ಆಫೀಸರ್ಸ್ ಸಮಸ್ಯೆ ಇಲ್ಲ, ಪೆನ್ಷನ್ ಜಾಸ್ತಿ ಇರ್ತದೆ, ದುಡ್ಡು ಜಾಸ್ತಿ ಇರ್ತದೆ. ಸಾಮಾನ್ಯ ಸಿ ದರ್ಜೆ ಡಿ ದರ್ಜೆ ನೌಕರಿಗೆ ಇದು ಬಹಳ ಅವಶ್ಯಕತೆ ಇದೆ ಅನ್ನುವಂಥದ್ದು ನನ್ನ ಭಾವನೆ ಆಗಿದೆ. ಆ ದಿಶೆಯಲ್ಲಿ ನಿವೃತ್ತ ನೌಕರ ಸಂಘ ಕೆಲಸ ಮಾಡ್ತಿದೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅನೇಕ ಸಂಸ್ಥೆಗಳು ಬಂದಿದ್ದಾರೆ, ವಯ ವಿಕಾಸ್ ಸಂಸ್ಥೆಯವರ ಸಹಯೋಗದೊಂದಿಗೆ ಆ ವಾಸನೈಕ್ಯ ಇರ್ಬೋದು, ಇವರೆಲ್ಲ ಕೂಡ ಬಂದಿದ್ದಾರೆ. ಅವ್ರ ಮೂಲಕ ಇವತ್ತು ಚಿಕಿತ್ಸೆಗಳನ್ನು ತಾವು ತೆಗೆದುಕೊಳ್ಳಿ, ಏನೇನು ಟ್ರೀಟ್ಮೆಂಟ್ಗಳು ಕೊಡ್ತಾರೆ, ಗೈಡ್ ಮಾಡ್ತಾರೆ, ಅದನ್ನೆಲ್ಲ ಕೂಡ ಅಳವಡಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ರೆ ಈ ಕಾರ್ಯಕ್ರಮ ಮಾಡಿದ್ರೆ ಕೂಡ ಸಾರ್ಥಕತೆ ಬರುತ್ತೆ ಅನ್ನುವಂಥ ನನ್ನ ಅಭಿಪ್ರಾಯ. ಹಾಗಾಗಿ ಭೈರಪ್ಪನವರಿಗೆ ಇನ್ನೂ ಕೂಡ ಇದೇ ರೀತಿಯ ಕೆಲಸಗಳನ್ನು ಮಾಡಿ ನೀವೆಲ್ಲ ಕೂಡ ಅವ್ರಿಗೆ ಸಹಕಾರ ಕೈ ಜೋಡಿಸಬೇಕು ಅನ್ನುವಂಥ ವಿನಂತಿ ಮಾಡ್ಕೊಳ್ತೇನೆ. ಹಾಗೆ ಕಳಸ ಸರ್ ಅವರು ಕೂಡ ಈ ಕಾರ್ಯಕ್ರಮ ಬಂದಿದ್ದು ತುಂಬ ಸಂತೋಷವನ್ನು ತಂದಿದೆ. ಮಾನ್ಯರು ಕೂಡ KSRTC ಇರ್ಬೋದು, ಅಗ್ರಿಕಲ್ಚರ್ ಕಮಿಷನರ್ ಆಗಿ, ಮುಖ್ಯಮಂತ್ರಿಗಳ ಸೆಕ್ರೆಟರಿಗಳಾಗಿ ಕೂಡ ಅವರು ಕೆಲಸವನ್ನು ಮಾಡಿದರು, ಜಿಲ್ಲಾಧಿಕಾರಿಗಳಾಗಿ ಕೂಡ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ಈ ಕಾರ್ಯಕ್ರಮಕ್ಕೆ ಅವರು ಕೂಡ ಬಂದಿದ್ದು ತುಂಬಾ ಸಂತೋಷವನ್ನು ಕೂಡ ತಂದಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅವರು ಕೂಡ ನಿಮ್ಮ ಅನೇಕ ಈ ಒಂದು ಕಾರ್ಯಕ್ರಮದ ಬಗ್ಗೆ ವಿಚಾರಗಳನ್ನು ಪ್ರಸ್ತಾಪನೆ ಮಾಡೋರಿದ್ದಾರೆ. ಆ ಮಾತುಗಳನ್ನ ಕೇಳೋಣ ಅನ್ನುವಂಥ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾನೆ. ನಮಸ್ಕಾರ.
It is our pleasure to be sponsoring and working on this health camp today along with our partners. We look forward to doing many more of these things and working very closely with all of you. And the Pensioners Association has been a big supporter for us in all our initiatives. I will call Mr. Srinivas now to speak.
ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ಸಂಘ ಮತ್ತು ವಯೋವಿಕಾಸ್ ಸಂಸ್ಥೆಯಿಂದ ಆರೋಗ್ಯ ತಪಾಸಣೆ ಮತ್ತು ಕಣ್ಣಿನ ತಪಾಸಣೆ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಇದಕ್ಕೋಸ್ಕರ ನಮಗೆ ಅವಕಾಶ ಮಾಡಿಕೊಟ್ಟು ಮತ್ತು ನಮಗೆ ಯಾವಾಗಲೂ ಬೆನ್ನೆಲುಬಾಗಿ ಬೆನ್ತಟ್ಟಿ ನಮಗೆ ಮುಂದೆ ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಡಾಕ್ಟರ್ ಭೈರಪ್ಪನವ್ರಿಗೆ ನಮ್ಮ ಹೃತ್ಪೂರ್ವಕ ವಂದನೆಗಳು.
ನಾನು ಸೇವೆಯಲ್ಲಿದ್ದಾಗ ಅವ್ರ ಜೊತೆ ಹಲವಾರು ಬಾರಿ ಸಂಪರ್ಕದಲ್ಲೇ ಇರ್ತಾ ಇದ್ದೆ. ಅಷ್ಟೊಂದು ಚುರುಕಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ಹೀಗಾಗಿ ಇಬ್ರು ಅಧ್ಯಕ್ಷಗಳು ಈ ಒಂದು ಯೋಜನೆಯ ಕುರಿತು ತಮ್ಮ ಮಾತನ್ನು ಈಗಾಗಲೇ ಹೇಳಿಬಿಟ್ಟಿದ್ದಾರೆ. ಹೀಗಾಗಿ ಉದ್ಘಾಟಕ ಭಾಷಣ ಅನ್ನೋದಕ್ಕಿಂತ ನನ್ನ ಇತಿವೃತ್ತಿಯೊಳಗೆ ನಾನು ಸ್ವಲ್ಪ ಮಾತನಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವಯೋ ಸಂಸ್ಥೆಯ ಮುಖ್ಯಸ್ಥರು, ಹಾಗೆಯೇ ನಮ್ಮ ಆರೋಗ್ಯ ಸಂಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥವ್ರು ಇರ್ಬೋದು, ಕಣ್ಣಿನ ಆಸ್ಪತ್ರೆಯ ಮುಖ್ಯಸ್ಥರು ಇರ್ಬೋದು. ಇಂಥ ಒಂದು ಸಂದರ್ಭದಲ್ಲಿ ಹಿರಿಯ ನಾಗರಿಕರಾಗಿ ಮತ್ತು ಈ ಒಂದು ಸಂಘಟನೆಯ ಸದಸ್ಯರಾಗಿ ತಾವೆಲ್ಲರೂ ಸೇರಿ ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇದ್ದೀರಿ. ಅವರೆಲ್ಲರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರ ತಿಳಿಸುತ್ತಾ, ಅತ್ಯಂತ ಸುಸಂದರ್ಭದಲ್ಲಿ ಇಂತಹ ಒಂದು ಕಾರ್ಯಕ್ರಮವನ್ನು ನೆರವೇರ್ತಾ ಇದೆ. ಕರ್ನಾಟಕ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಯಾವೇ ಒಬ್ಬ ನೌಕರರಾಗಲಿ ಇಡೀ ಒಂದು ಸರ್ಕಾರದ ಒಂದು ಸ್ತಂಭವಾಗಿ ಕೆಲಸ ಮಾಡ್ತಾ ಇರ್ತಾರೆ. ನಾವು ಸೇವೆಯಲ್ಲಿ ಸರ್ವಿಸಲ್ಲಿ ಇರುವಂತಹ ಸಂದರ್ಭದಲ್ಲಿ ಆರೋಗ್ಯದ ಕಡೆ ಅಷ್ಟೊಂದು ಗಮನ ಹರಿಸೋದಿಲ್ಲ, ಅದು ಸರ್ವೇ ಸಾಮಾನ್ಯ. ನಾವು ಕರ್ತವ್ಯದಲ್ಲಿರುವಾಗ ನಮಗೆ ಆರೋಗ್ಯದ ಸಮಸ್ಯೆಗಳು ಬಂದಾಗ ಸಾಮಾನ್ಯವಾಗಿ ಅಲ್ಲಿರ್ತಕ್ಕಂಥ ಆಸ್ಪತ್ರೆಗಳಿರ್ಬೋದು, ಅಲ್ಲಿ ವೈದ್ಯಾಧಿಕಾರಿಗಳಿರ್ಬೋದು, ಅದಕ್ಕೆ ಸ್ಪಂದಿಸ್ತಾರೆ. ಹೀಗಾಗಿ ಹಣಕಾಸಿನ ದೃಷ್ಟಿಯಿಂದಲಾಗ್ಲಿ ಅಥವಾ ಬೇರೆ ರೀತಿಯಿಂದ ನಾವು ಆರೋಗ್ಯದ ಸೇವೆಗಳನ್ನ ನಾವು ದೊರಕಿಸುವಂತಹ ಸಂದರ್ಭದಲ್ಲಿ ಅಂತಹ ಸಮಸ್ಯೆಗಳು ಆಗೋದಿಲ್ಲ. ಅದೇ ನಾವು ಬಹುಶಃ 60 ವರ್ಷ ನಂತರ ಯಾವಾಗ ಅಧಿಕಾರ ಬಿಟ್ಟು ಶ್ರೀಸಾಮಾನ್ಯ ನಾವು ಸಮಾಜದಲ್ಲಿ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಆರೋಗ್ಯದ ಸಮಸ್ಯೆ ಕೂಡ ಹೆಚ್ಚಾಗ್ತದೆ. ಆ ಸಮಸ್ಯೆಗಳ ಜೊತೆಗೆ ಮಾನಸಿಕ ಸಮಸ್ಯೆಗಳಿರ್ಬೋದು, ಆರ್ಥಿಕ ಸಮಸ್ಯೆಗಳಿರ್ಬೋದು, ಅವು ಕೂಡ ಹೆಚ್ಚಾಗ್ತವೆ. ಈಗ ಮೊದಲಿನ ಹಾಗೆ ನಮ್ಮ ಹುಟ್ಟು ಸಂದರ್ಭದಲ್ಲಿ 50 ವರ್ಷ, 52 ವರ್ಷ, 54, 56, 58, ಈಗ ಬಹುಶಃ 60 ಅಂತ ಮಾಡಿದ್ದಾರೆ. ಆದ್ರೆ ಒಬ್ಬ ವಯೋಮಾನ ಸಂದರ್ಭ ನೋಡಿದಾಗ ಈಗ 75 ಸರ್ವೇ ಸಾಮಾನ್ಯ, 75 ವರ್ಷ ಬದುಕುವಂತೂ ಅತ್ಯಂತ ಸ್ವಾಭಾವಿಕ. ಆರೋಗ್ಯ ಸೇವೆಗಳಲ್ಲೂ ಕೂಡ ಹಲವಾರು ಉನ್ನತ ಸೇವೆಗಳು ಬಂದಿರೋದ್ರಿಂದ 75 ದಾಟಿ 80, 85 ಕೂಡ ಇವತ್ತು ಬದುಕುವಂತ ಅವಕಾಶಗಳಿದೆ. ಇದು ಬದುಕೋದಕ್ಕಿಂತ ಮುಖ್ಯವಾಗಿ ಆರೋಗ್ಯಕರವಾಗಿ ಬದುಕೋದು ಬಹಳ ಮುಖ್ಯ. ಕಷ್ಟಪಟ್ಟು ಸಮಸ್ಯೆ ಆಗಿ ನಮ್ಮ ಕುಟುಂಬದಲ್ಲಿ ಉಳಿದವರು ಕೂಡ ಭಾರವಾಗಿ ಇರುವಂತದ್ದು ಯಾವಾಗ ಇವರು ಹೋಗ್ತಾರೆ ಅನ್ನೋ ಮಟ್ಟಕ್ಕೆ ಆಗಬಾರ್ದು. ನಮ್ಮ ಸ್ವಂತ ಕಾಲಿನಲ್ಲಿ ನಾವೇ ಸದೃಢವಾಗಿ ನಿಲ್ಲುವಂತಹ ಒಂದು ಪ್ರಯತ್ನ ಆಗಬೇಕಾಗ್ತದೆ. ಹಣಕಾಸು ಕಡಿಮೆ ಇದ್ರೂ ಚಿಂತೆ ಇಲ್ಲ, ಆದ್ರೆ ಆರೋಗ್ಯ ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಪ್ರತಿ ವರ್ಷ ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ, ಅಥವಾ ನೀವು ಕ್ವಾರ್ಟರ್ಲಿ ಅಂತ ಏನು ಹೇಳ್ತೇವೆ, ತ್ರೈಮಾಸಿಕವಾಗಿ ಕೂಡ ಆರೋಗ್ಯ ತಪಾಸಣೆ ಮಾಡೋದು ಬಹಳಷ್ಟು ಮುಖ್ಯ. ಅಂದ್ರೆ ಮುಂದೆ ಆಗತಕ್ಕಂತ ಅನಾಹುತಗಳ ಬಗ್ಗೆ ಮುಂಚಿತವಾಗಿ ನಾವು ಅದಕ್ಕೆ ರಕ್ಷಣೆ ಕೊಟ್ಟರೆ ಅದಕ್ಕೆ ಸುಲಲಿತವಾಗಿ ನಾವು ಪರಿಹಾರವನ್ನು ಕಂಡುಹಿಡಿಯಬಹುದು. ಅದಕ್ಕಾಗಿ ಈ ಆರೋಗ್ಯದ ಒಂದು ಲಕ್ಷಣ ಕಾಣಿಸುತ್ತೆ. ಅದನ್ನ ಕೇವಲ ನಾವು ಮೆಡಿಸಿನ್ ತಗೊಂಡ್ರೆ ಮಾತ್ರ ಅದು ಸೂಕ್ತ ಅನ್ನೋದಲ್ಲ. ನಾವು ರಕ್ಷಣೆ ಯಾವ ರೀತಿಯಿಂದ ಆಗಬೇಕು ಅಂತಂದ್ರೆ, ನಾವು ಆರೋಗ್ಯ ತಪಾಸಣೆ ಜೊತೆಗೆ ಆರೋಗ್ಯಕರವಾಗಿ ನಮ್ಮ ಜೀವನ ಶೈಲಿ ಕೂಡ ಬಹಳ ಮುಖ್ಯ. ಈ ಜೀವನ ಶೈಲಿಯ ಜೊತೆಗೆ ನಾವು ಏನು ಆಹಾರ ಪದ್ಧತಿಯನ್ನು ಮಾಡ್ಕೊಳ್ತೇವೆ, ಯಾವ ರೀತಿಯಿಂದ ನಾವು ಶಿಸ್ತಿನ ಒಂದು ಜೀವನ ಕ್ರಮವನ್ನ ಮಾಡ್ಕೊಳ್ತೇವೆ, ನಮ್ಮ ಕುಟುಂಬದ ವ್ಯವಸ್ಥೆಯ ಅಡಿಯಲ್ಲಿ ಯಾವ ರೀತಿಯಿಂದ ಅವ್ರ ಜೊತೆ ನಾವು ಸಂವಹನ ಮಾಡ್ತೇವೆ, ಯಾವ ರೀತಿಯ ನಮ್ಮ ಸ್ನೇಹಿತರ ಜೊತೆಗೆ ನಾವು ಸಂವಹನ ಮಾಡ್ತೇವೆ, ಇವೆಲ್ಲವೂ ಕೂಡ ನಮ್ಮ ಆರೋಗ್ಯದ ದೃಷ್ಟಿ ಮೇಲೆ ಬಹಳಷ್ಟು ಮುಖ್ಯವಾಗಿ ಆಗ್ತದೆ. ಆ ನಿಟ್ಟಿನಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ತಾವೆಲ್ಲರೂ ಯುವಕರೇ. 60 ದಾಟಿದ ತಕ್ಷಣ ತಾವು ಮುದುಕರಾಗಿದ್ದೀರ ಅಂತ ಅನ್ಕೋಬೇಡಿ, ಎಲ್ಲರೂ ಯುವಕರೇ. ನಮ್ಮ ಮನಸ್ಸಿನಲ್ಲಿ ನಾವೆಲ್ಲರೂ ಯುವಕರಾಗಿದ್ದೇವೆ ಅಂತ ತಿಳ್ಕೊಂಡಾಗ ನಮ್ಮ ವಯಸ್ಸು -10 -20 ಆಗ್ತದೆ ಅಂತ ಹೇಳ್ತಾರೆ ಹಿರಿಯರು. ಹೀಗಾಗಿ ವಯಸ್ಸು ಆಗಿದೆ ಅಂತ ತಿಳ್ಕೊಂಡು ನಾವು ವಿಚಲಿತರಾಗೋದು ಬೇಡ. ಇಂಥ ಒಳ್ಳೆಯ ಕಾರ್ಯಕ್ರಮಗಳನ್ನ ನಮ್ಮ ಸಂಘಟನೆಗಳು ಮಾಡ್ತಾ ಇದೆ. ಸಂಘಟನೆಗಳ ಶಕ್ತಿನೇ ಅದು. ಎಲ್ಲಾ ಸದಸ್ಯರನ್ನ ಒಟ್ಟುಗೂಡಿಸಿ ಅವರಿಗೆ ಬೇಕಾಗುವಂತಹ ಕ್ರಮಗಳ ಬಗ್ಗೆ ಹೋರಾಟ ಮಾಡುವ ಜೊತೆಗೆ ಅದಕ್ಕೆ ಸವಲತ್ತುಗಳನ್ನು ಕೊಡಿಸ್ತಕ್ಕಂಥದ್ದು ಏನಿದೆ ಅದು ನಿಜವಾದ ನಾಯಕತ್ವದ ಗುಣ. ಆ ನಾಯಕತ್ವ ಗುಣ ನಮಗೆ ಹಿರಿಯರು ಮಾಡಿದ್ದಾರೆ, ಮಾನ್ಯ ಭೈರಪ್ಪ ಅವರು ಇರ್ಬೋದು, ಮಾನ್ಯ ಷಡಕ್ಷರಿ ಅವರು ಇರ್ಬೋದು. ಹೀಗಾಗಿ ಅದು ಯಾವುದೇ ಸೇವೆ ಇರಬಹುದು, ಅದು ಸೇವಾ ಭದ್ರತೆಯಿಂದ ಹಿಡಿದು ಹಣಕಾಸಿನ ಸೌಲಭ್ಯಗಳ ಜೊತೆಗೆ ಹಿಡಿದು ಈ ರೀತಿಯ ಆರೋಗ್ಯ ಸೌಲಭ್ಯಗಳನ್ನು ಕೂಡ ಕೊಡಿಸ್ತಕ್ಕಂಥದ್ದು ಏನಿದೆ ಬಹಳ ಉತ್ತಮವಾದ ಒಂದು ಪರಿಶ್ರಮದ ಜೊತೆಗೆ ಮಾಡ್ತಾ ಇದ್ದಾರೆ. ಇದು ನಿರಂತರವಾಗಿ ಸಾಗಬೇಕು, ಕೇವಲ ಬೆಂಗಳೂರಿಗಷ್ಟೇ ಮಾತ್ರ ಸೀಮಿತವಾಗಬಾರದು. ಈಗಾಗಲೇ ಹೇಳಿದ ಹಾಗೆ 3-4 ಜಿಲ್ಲೆಗಳು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಇಂತಹ ಒಂದು ಏರ್ಪಾಡು ಮಾಡುವಂತಹ ಕಾರ್ಯಕ್ರಮ ಆಗಬೇಕು. ಇವತ್ತು ರಾಜ್ಯದ ತುಂಬಾ ದೊಡ್ಡ ದೊಡ್ಡ ಆಸ್ಪತ್ರೆಗಳಿವೆ. ಆ ಆಸ್ಪತ್ರೆಗಳಿಗೆ ಬೇಕಾಗುವಂತಹ ಸಲಕರಣೆಗಳು ಕೂಡ ಜಿಲ್ಲಾ ಆಸ್ಪತ್ರೆಗಳಿದೆ, ಸರ್ಕಾರಿ ಆಸ್ಪತ್ರೆಗಳಿದೆ. ಸರ್ಕಾರಿ ಆಸ್ಪತ್ರೆಗಳಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಕೂಡ ಕಡಿಮೆ ಇರಬಹುದು, ವೈದ್ಯರು ಕೂಡ ಕಡಿಮೆ ಇರಬಹುದು. ಈ ರೀತಿಯ ನಮ್ಮ ಅಧ್ಯಕ್ಷ ಮೂಲಕ ಸರ್ಕಾರದ ಮೇಲೆ ಒತ್ತಡ ಹಾಕಿ ವೈದ್ಯರನ್ನು ನೇಮಿಸುವಂತಹ ಕಾರ್ಯಕ್ರಮ ಕೂಡ ಆಗ್ಬೇಕಾಗ್ತದೆ. ಹೀಗಾಗಿ ಎಲ್ಲವನ್ನೂ ಒಟ್ಟಾರೆ ನೋಡಿದಾಗ ಸಂಘಟನಾ ಶಕ್ತಿ ಬಹಳ ಮುಖ್ಯ. ಆ ಒಂದು ಸಂಘಟನೆಯ ಮೂಲಕ ಆರೋಗ್ಯ ರಕ್ಷಣೆ ಮಾಡುವಂತಹ ಕಾರ್ಯಕ್ರಮವನ್ನ ಈ ಸಂಘಟನೆ ಮಾಡ್ತಾ ಇದೆ. ಈ ಸಂಘಟನೆ ನಮಗೆ ಅನುಕೂಲ ಮಾಡಿಕೊಡ್ತಾ ಇರ್ತಕ್ಕಂಥದ್ದು ವಯ ಸಂಸ್ಥೆ. ಅವರು NGO ಆಗಿ ಒಂದು ಟ್ರಸ್ಟ್ ಮೂಲಕ ಮಾಡ್ತಾ ಇದ್ದಾರೆ. ಆ ಟ್ರಸ್ಟ್ ಅಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ವೇದಿಕೆಯಲ್ಲಿ ಬಹಳಷ್ಟು ದೊಡ್ಡ ಹೆಸರು ಅದರಲ್ಲಿ ಇರ್ತಾ ಇದೆ, ನಾನು ಕೇಳ್ಪಟ್ಟಿದ್ದೇನೆ. ಹಿರಿಯ IAS ಅಧಿಕಾರಿಗಳಿದ್ದಾರೆ. ಹಿಂದೆ ಇನ್ಫೋಸಿಸ್ ಸಂಸ್ಥೆಯ ಪ್ರಮೋಟರ್ಸ್ ಕೂಡ ಇದು ಸಂಸ್ಥೆಯ ಪ್ರಮೋಟರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಕೇವಲ ಆರೋಗ್ಯ ಅಂತ ಅಷ್ಟೇ ಅಲ್ಲ, ಅದು ಆರ್ಥಿಕವಾಗಿರ್ಬೋದು, ಮಹಿಳೆಯರಿಗಾಗಿ ಕೊಡ್ತಾ ಇರ್ತಕ್ಕಂಥ ಯೋಜನೆಗಳ ಬಗ್ಗೆ ಇರ್ಬೋದು, ಅಥವಾ ಇನ್ನಿತರ ಸಲಹೆಗಳನ್ನು ಕೊಡ್ತಾ ಇರ್ತಕ್ಕಂಥ ಬಗ್ಗೆ ಕೂಡ ಅವರು ಕೆಲಸ ಮಾಡ್ತಾ ಇದ್ದಾರೆ. ಆ ಸಂಸ್ಥೆಗೆ ಇನ್ನೂ ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ಅವಕಾಶಗಳು ಇನ್ನೂ ಸಿಗಲಿ. ಮತ್ತು ವಿಶೇಷವಾಗಿ ನಮ್ಮ ಸಮಾಜದಲ್ಲಿ ಯಾವುದು ದಮನಿತ ಧ್ವನಿಗಳಿದೆ, ಅಂತಹ ಧ್ವನಿಗಳಿಗೆ ಒಂದು ಕಾರ್ಯರೂಪವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಸಂಸ್ಥೆ ಅದಾಗಿದೆ. ಆ ಸಂಸ್ಥೆ ಇನ್ನೂ ಒಳ್ಳೆಯ ಕೆಲಸ ಮಾಡುವಂತಹ ಅವಕಾಶ ಅವ್ರಿಗೂ ಸಿಗಲಿ. ಯಾವುದೇ ರೀತಿಯ ಈ ತರ ಸಂಘಟನೆಗಳಲ್ಲಿ ಅವ್ರಿಗೆ ಕೆಲಸ ಮಾಡ್ತಕ್ಕಂಥದ್ರೆ ನಮ್ಮಿಂದ ಏನಾದ್ರು ಕಿಂಚಿತ್ ಸಹಾಯ ಬೇಕಾದ್ರೂ, ಸಹಕಾರ ಬೇಕಾದ್ರೂ ಕೂಡ ಖಂಡಿತ ನಾನು ನಿವೃತ್ತನಾಗಿದ್ದೇನೆ ನಿಜ, ಅದಾಗ್ಯೂ ಕೂಡ ನನ್ನದೇ ಆದ ಒಂದು ಮಿತಿಮಿತಿಯಲ್ಲಿ ನಾನು ಮಾಡಲಿಕ್ಕೆ ನನಗೆ ಖಂಡಿತ ಅವಕಾಶ ಸಿಗುತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ. ಇಷ್ಟನ್ನು ಹೇಳುತ್ತಾ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ನಮ್ಮೆಲ್ಲರ ಸಮಾಜ ಸದೃಢವಾಗಬೇಕಾಗಿದ್ರೆ ನಾವು ಸದೃಢವಾಗಿರ್ಬೇಕು. ನಾವು ಸದೃಢವಾಗಿರ್ಬೇಕಾದ್ರೆ ನಮ್ಮ ಆರೋಗ್ಯ ಮತ್ತು ಮಾನಸಿಕವಾಗಿ, ನಾನು ಅದೊಂದು ಹೇಳಲಿಕ್ಕೆ ಮತ್ತೆ ಇದು ಕೇವಲ ಮಾನಸಿಕವಾಗಿ ನಾವು ಕೂಡ ಇನ್ನು 60 ನಂತರ, 70 ನಂತರ, 80 ನಂತರ ನಮ್ಮಲ್ಲಿ ಸಮಸ್ಯೆ ಕಾಣುವುದಂದ್ರೆ ಐಸೋಲೇಷನ್. ನಮ್ಮ ಸ್ವಂತ ಮಕ್ಕಳೇ ಮೊಮ್ಮಕ್ಕಳೇ ಕೂಡ ನಮ್ಮಿಂದ ದೂರವಾಗಿ ಬಿಡ್ತಾರೆ. ನಾವು ಸೇವೆಯಲ್ಲಿರುವಾಗ ತಾವೆಲ್ಲರೂ ಕೇಳಿರ್ತೀರಿ, ನೋಡಿರ್ತೀರಿ, ಬಹಳ ಖುಷಿಯಿಂದ ಅವರು ವಿದ್ಯಾಭ್ಯಾಸ ಮುಗಿಸಿರ್ತಾರೆ, ಅಮೆರಿಕ ಹೋಗಿದ್ದಾರೆ, ಅಲ್ಲಿ ಸೆಟಲ್ ಆಗಿದೆ, ಇಲ್ಲಿ ಸೆಟಲ್, ಬಹಳ ಖುಷಿ ಆಗ್ಬಿಡ್ತಾರೆ. ಆ ರಿಟೈರ್ಮೆಂಟ್ ಆದ ನಂತರ ವಯಸ್ಸಾದ್ಮೇಲೆ ಆ ಮಕ್ಕಳು ನಮ್ಮಲ್ಲಿ ಎಷ್ಟನ್ನ ನೋಡ್ಕೊಳ್ತಾರೆ, ಅದೆಲ್ಲವೂ ಬಹುತೇಕವಾಗಿ ಅದು ಎಲ್ಲೋ ಚುಚ್ಚುತ್ತೆ. ಹೀಗಾಗಿ ಆರ್ಥಿಕವಾಗಿ ಎಷ್ಟೇ ಸಬಲವಾಗಿದ್ದು ಕೂಡ, ನಾನು ಮೊನ್ನೆ ಒಂದು ಯಾವುದೋ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೆ ಟಿವಿಯಲ್ಲಿ, ನೂರಾರು ಕೋಟಿ ರೂಪಾಯಿ ಇರ್ತಕ್ಕಂಥ ಆಸ್ತಿ ಇದೆ ಅಂತ ಬೆಂಗಳೂರಲ್ಲಿ. 20-30 ವರ್ಷ ಅವಧಿಯಲ್ಲಿ ಅಮೆರಿಕದಲ್ಲೇ ಇದ್ದು ಈಗ ವಾಪಸ್ ಬಂದಿದ್ದಾರೆ. ದೊಡ್ಡ ಅರಮನೆ ಇರತಕ್ಕಂಥ ಒಂದು ಮನೆ, ಒಂದು ಹತ್ತಾರು ಕೋಟಿಗಳಲ್ಲಿ ಇರ್ತಕ್ಕಂಥ ಐಷಾರಾಮಿ ಮನೆ, ಐಷಾರಾಮಿ ಓಡಾಡಲಿಕ್ಕೆ ಕಾರುಗಳು ಎಲ್ಲವೂ ಇದೆ. ಆದ್ರೆ ಏಕಾಂಗಿ, ಪೂರ್ಣವಾಗಿ ಏಕಾಂಗಿ ಆಗಿಬಿಟ್ಟಿದ್ದಾರೆ. ಅಂಥ ಸಮಸ್ಯೆ ಬಂದಾಗ ಹೇಳ್ಕೊಂಡಿದ್ದಾರೆ, ನೀವು ಯಾವುದೂ ಬೇಡಪ್ಪ, ನಂಗೆ ದುಡ್ಡು ಇಲ್ಲದೇ ಇದ್ರೂ ಪರವಾಗಿಲ್ಲ, ನನಗೆ ಸ್ನೇಹಿತರು ಬೇಕು, ಮಾತನಾಡಲಿಕ್ಕೆ ನನಗೆ ಯಾರಾದ್ರೂ ಒಳ್ಳೆಯ ಸ್ನೇಹಿತರಿದ್ರೆ ಅಷ್ಟು ಸಾಕಾಗಿತ್ತು ನನಗೆ ಅನ್ನೋ ರೀತಿಯಲ್ಲಿ ಅವರು ಬಾಧನೆ ಅಂತ ಹೇಳ್ತಾ ಇದ್ರು. ಹೀಗಾಗಿ ಮಾನಸಿಕವಾಗಿ ಕೂಡ ನಾವು ಸ್ಪಂದಿಸಬೇಕಾಗ್ತದೆ. ಆ ನಿಟ್ಟಿನಲ್ಲೂ ಕೂಡ ಈ ಸಂಸ್ಥೆಯವರು ಮುಂದಿನ ದಿನಗಳಲ್ಲಿ ಅಂತಹ ಒಂದು ಕಾರ್ಯಕ್ರಮಗಳನ್ನು ಆಯೋಜಿಸಲಿ ಅಂತ ನಾನು ಹೇಳುತ್ತಾ, ಮತ್ತೊಮ್ಮೆ ಈ ಒಂದು ಒಳ್ಳೆಯ ಯೋಜನೆ ಒಂದು ಫಲಪ್ರದವನ್ನು ತಾವೆಲ್ಲರೂ ಪಡೆದುಕೊಳ್ಳಿ. ನಿಮ್ಮ ಮೂಲಕ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಇತರ ಕುಟುಂಬದ ಸದಸ್ಯರು ಕೂಡ ಇಂತಹ ಸೌಲಭ್ಯಗಳನ್ನ ಪಡೀಲಿಕ್ಕೆ ತಾವೆಲ್ಲರೂ ಕೂಡ ಹೇಳಿ ಅಂತ ಹೇಳುತ್ತಾ, ನನಗೆ ಇಲ್ಲಿ ಕರೆದು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟು ಉದ್ಘಾಟಕರಾಗಿ ನಾನು ಕೂಡ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಸಂಸ್ಥೆಯವರಿಗೆ, ಸಂಘಟನೆಯವರಿಗೆ, ಮಾನ್ಯ ಭೈರಪ್ಪನವರಿಗೆ, ಮಾನ್ಯ ಷಡಕ್ಷರಿಯವರಿಗೆ ಹಾಗೂ ಎಲ್ಲ ಪದಾಧಿಕಾರಿಗಳು ಕೂಡ ವಂದಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.
ಚೀಫ್ ಆಪರೇಟಿಂಗ್ ಆಫೀಸರ್ ಅವರು. ಹಾಕಿ ಹಾಕಿ. ಮುಂದಿನ ನಮ್ಮ ಎಲ್ಲ ಶಿವಯೋಗಿ ಕಳಸ ಸಾಹೇಬ್ರವರಿಗೆ ಧನ್ಯವಾದಗಳು. ಹಾಗೆ ನಮ್ಮ ಸನ್ಮಾನವನ್ನು ಸ್ವೀಕರಿಸುತ್ತಿರುವಂತಹ ಷಡಕ್ಷರಿ ಸಾಹೇಬರಿಗೂ ಸಹ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ತಿಳಿಸಿದ್ದೇನೆ. ಮತ್ತೆ ಇನ್ನೊಬ್ಬರಾದಂತಹ ನಮ್ಮ ಗೌರವ ಸಮಾರಂಭ ಕೊನೆಯದಾಗಿ ವಯೋವಿಕ ಸಂಸ್ಥೆಯ ಆರ್ಗನೈಸರ್ ಮತ್ತು ಅಡ್ವೈಸರ್ ಆದಂತಹ ಶ್ರೀನಿವಾಸ್ ಅವರು.